ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಹೊಂಡೆಯಾಟ, ಸೋಲಗಾಯಿ ಆಟಗಳ ಜೊತೆಗೆ ಅಂದರ್ ಬಾಹರ್, Kutakuti, ಕಲರ್ ಚಾಯ್ಸ್ ನಂತಹ ಆಟಗಳಿಗೂ ಅನುಮತಿ ಕೊಡಬೇಕು ಎಂದು ಕೆಲವರು ಮನವಿ ಪತ್ರದ ಮೂಲಕ ಪೊಲೀಸರಿಗೆ ಬೇಡಿಕೆ ಸಲ್ಲಿಸಿದ್ದಾರೆ. ಹೌದು, ಮಂಜು ಜೈನ್, ಶ್ರೀಧರ ಮುಕ್ರಿ, ದಿಲೀಪ್ ನಾಯ್ಕ್, ದಾಮೋದರ ಉಪ್ಪಾರ್, ಎಂ ಉಮೇಶ್ ಇನ್ನಿತರರು ಕುಮಟಾ ಪೊಲೀಸ್ ಠಾಣೆಗೆ ಮನವಿ ಪತ್ರ ಸಲ್ಲಿಸಿ, ಅನಾದಿ ಕಾಲದಿಂದ ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಹೊಂಡೆಯಾಟ, ಸೋಲಗಾಯಿ ಆಟಗಳ ಜೊತೆಗೆ ಅಂದರ್ ಬಾಹರ್, Kutakuti ಮುಂತಾದ ಹಲವು ಸ್ಪರ್ಧಾತ್ಮಕ ಹಾಗೂ ಮನೋರಂಜನಾ ಆಟಗಳನ್ನು ಕೂಡ ಆಡಿಕೊಂಡು ಬರಲಾಗಿದೆ. ಆದರೆ ಅಂದರ್ ಬಹಾರ್, ಕುಟುಕುಟಿಗಳಂತಹ ಆಟಗಳನ್ನು ನಿಯಮ ಬಾಹಿರವೆಂದು ಈಗ ನಿಷೇಧಿಸಲಾಗುತ್ತಿದೆ. ಕುಮಟಾದಲ್ಲಿ ನಡೆಯುವ ಕುಮಟಾ ವೈಭವ, ಕುಮಟಾ ಹಬ್ಬದಂತಹ ಕಾರ್ಯಕ್ರಮಗಳಲ್ಲಿ ಇಂಥ ಕಲರ್ ಚಾಯ್ಸ್, ರಿಂಗ್ ಎಸೆತ ಮುಂತಾದ ಜೂಜಿನ ಆಟಗಳಿಗೆ ಅವಕಾಶವಿದೆ ಎಂದಾದರೆ ದೀಪಾವಳಿ ಹಬ್ಬದ 3 ದಿನ ಮಾತ್ರ ಇಂಥ ಆಟಗಳಿಗೆ ಯಾಕೆ ಅವಕಾಶ ಕೊಡಬಾರದು ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಇದರಿಂದ ಯಾರಿಗೂ ತೊಂದರೆ ಇಲ್ಲ ಎಂಬುದು ನಮ್ಮ ಭಾವನೆ. ಹೀಗಾಗಿ Kutakuti, ಅಂದರ್ ಬಹಾರ್ ಮುಂತಾದವುಗಳಿಗೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಅನುಮತಿ ಕೊಡಿ ಎಂದು ವಿನಂತಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲಾ ಶ್ರಮಜೀವಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘ ಕುಮಟಾ ಜಿಲ್ಲಾಧ್ಯಕ್ಷರಾದಂಥ ನಾನು ಮಂಜು ಜೈನ್. ನಾನು ಈಗಾಗಲೇ ಕುಮಟಾ ಪೊಲೀಸ್ ಸ್ಟೇಷನ್ಗೆ ಮನವಿಯನ್ನು ನೀಡಲು ಬಂದಿದ್ದೇನೆ. ಕಾರಣ ಏನು ಅಂತ ಹೇಳಿದರೆ, ದೀಪಾವಳಿಯ ಪ್ರಯುಕ್ತ ಹೊಂಡೆ ಆಡಲು, ಅಂದರ್ಬಾರ ಆಡಲು, ಕಲರ್ ಚಾಯ್ಸ್ ಹಾಗೂ ಸೋಲ್ಗೈ Kutakuti ಆಡಲು ಅನುಮತಿ ನೀಡುವ ಕುರಿತು. ಕಾರಣ ಏನಂತ ಹೇಳಿದರೆ, ಈಗ ಈ ಮೇಲ್ಕಂಡ ವಿಷಯ ಸಂಬಂಧಿತ ದೀಪಾವಳಿ ಪ್ರಯುಕ್ತ ಅನಾದಿ ಕಾಲದಿಂದಲೂ ನಡೆದು ಬಂದಂಥ ಹಾದಿಯಲ್ಲಿ ದಿನಾಂಕ 19ರಿಂದ 22ರವರೆಗೆ ಇದೇ ತಿಂಗಳು ಅನುಮತಿ ನೀಡಬೇಕಾಗಿ ವಿನಂತಿ. ಒಂದು ವೇಳೆ ಅನುಮತಿ ನೀಡದೇ ಇದ್ದರೆ ಕುಮಟಾ ಹಬ್ಬ, ಜಾತ್ರೆ, ಉತ್ಸವ, ಮನರಂಜನೆ ಕಾರ್ಯಕ್ರಮ ಹಾಗೂ ತಾವು ಅನುಮತಿ ನೀಡಬಾರದು. ಕುಮಟಾ ತಾಲೂಕಿನ ಮೇಲೆ ಕಾಣಿಸಿದ ಆಟಕ್ಕೆ ಪರವಾನಗಿ ನೀಡಿದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು. ಯಾಕಂತ ಹೇಳಿದರೆ ಇದು ನಾವು ಮಾಡಿದಂಥ ಪದ್ಧತಿ ಅಲ್ಲ, ಅನಾದಿ ಕಾಲದಿಂದ ಬಂದಂಥದ್ದು. ಹೊಂಡೆ ಆಡುವುದು, ಹಿಂಡ್ಲೆಕೆಯಲ್ಲಿ ಆಡುವುದು, ಆಮೇಲೆ ಏನು 3 ಕಾರ್ಡ್ ಅಂದೇಳಿ ಬರ್ತಿತ್ತು, ಅದನ್ನು ಆಡಿಸೋದು ಮತ್ತು Kutakuti ಎಲ್ಲ ಇತ್ತು. ಈಗ ಅದು ಕಾರಣಾಂತರದಿಂದ ಬಂದಾಗದೆ ಅದನ್ನು ಚಾಲು ಮಾಡಿಕೊಡ್ಬೇಕಾಗಿ ವಿನಂತಿ. ನಾವು ಕೇಳ್ತಿರೋದು 365 ದಿವಸದಲ್ಲಿ ಕೇವಲ 3 ದಿವಸ, ಅದು ದೀಪಾವಳಿಯ ಹೊಂಡೆಯ ಸಮೇತ ಒಂದು ನಿಮಿತ್ತ ನಾವು ಇದನ್ನು ಕೇಳ್ತಾ ಇದ್ದೇವೆ. ಯಾಕಂದರೆ ಈ ಹಬ್ಬ, ಕುಮಟಾ ವೈಭವ, ಕುಮಟಾ ಹಬ್ಬ ಅವೆಲ್ಲ ಏನು ಆಗ್ತದ, ಅದರಲ್ಲೂ ಕಲರ್ ಚಾಯ್ಸು, ಕಾರ್ಡ್ಸು ಅವೆಲ್ಲ ಇರ್ತದೆ. ಅನುಮತಿಯನ್ನು ಏನು ಕೊಟ್ಟಿರ್ತಾರೆ ಯಾರು, ಸ್ಥಳೀಯ ಅಧಿಕಾರಿಗಳೇ ಕೊಟ್ಟಿರ್ತಾರೆ. ಅದರಿಂದ ನಾವು ಹೇಳ್ತಾ ಸ್ಥಳೀಯ ಅಧಿಕಾರಿಗಳ ಕೈಲೇ ನಾವು ಹೇಳ್ತಿರೋದು ಒಂದು ಮನವಿ ಏನೊಂದು ಕೇಳಿದರೆ, ಈ ಒಂದು 3 ದಿವಸವನ್ನು ಕೊಡ್ರಿ, ಜನರಿಗೆ ಏನು ಅದರಿಂದ ಏನು ಅನನುಕೂಲ ಆಗುವುದಿಲ್ಲ, ಒಂದು ಆಡಲಿಕ್ಕೆ ಒಂದು ಮನರಂಜನೆ ಆಟ ಆಗ್ತದೆ. ಒಂದು ವೇಳೆ ಈಗ ನಮ್ಮ ದೀಪಾವಳಿ ಹಬ್ಬಕ್ಕೂ ಕೊಡಲಿಲ್ಲ, ಕುಮಟಾ ಹಬ್ಬ ವೈಭವ ಮತ್ತೊಂದು ಹಬ್ಬ ಅನ್ನೋದು ಕೊಟ್ಟರು ಅಂತ ಹೇಳಿದರೆ ನಾವು ಸಹ Kutakuti ಮಂಡ ತಗೊಬಂದು ನಾವು ಆಡಲಿಕ್ಕೆ ಕೊಡ್ತೇವೆ. ಅದು ಏನಾಗ್ತದೆ ಆಗೋಗ್ಲಿ ಹೇಳುವಂಥದ್ದು ವಿಚಾರ. ಹಾಂ, ಕುಮಟಾ ಜಾತ್ರೆ ಉತ್ಸವ ಏನು ಹಬ್ಬ, ಅದರಲ್ಲೂ ಆಡಲಿಕ್ಕೆ ಅನುಮತಿಯನ್ನು ಯಾವ ರೀತಿ ಕೊಡ್ತಾರೆ ಅಂತ ಹೇಳುವಂಥದ್ದು ನಮಗದು ಅರ್ಥ ಆಗಲಿಲ್ಲ. ಇದು ಸಾಂಸ್ಕೃತಿಕವಾಗಿ ನಡ್ಕೊಂತ ಬಂದು ಹಿಂದಿನ ಕಾಲದಿಂದ ಇದನ್ನು ಕೊಡಬೇಕಾಗಿ ವಿನಂತಿ.
ಒಂದು ವೇಳೆ ಈ ಆಟಗಳಿಗೆ ಅನುಮತಿ ನೀಡದೇ ಇದ್ದರೆ ಕುಮಟಾ ತಾಲೂಕಿನಲ್ಲಿ ನಡೆಯುವ ಹಬ್ಬ, ಜಾತ್ರೆ ಹಾಗೂ ಉತ್ಸವಗಳ ಮನೋರಂಜನಾ ಕಾರ್ಯಕ್ರಮಗಳಿಗೆ ಸಹ ಅನುಮತಿ ನೀಡಬಾರದು. ಈ ಆಟಗಳಿಗೆ ಪರವಾನಗಿಯನ್ನು ನೀವು ನೀಡದಿದ್ದರೆ ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಮನವಿಯ ಮೂಲಕ ಎಚ್ಚರಿಕೆ. ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.